ಆತ್ಮವಿಲ್ಲದ ದೇಹದಂತೆ ಅಂತ. ಇದಕ್ಕೆ ಬ್ಯೂಟಿಫುಲ್ ಆಗಿ ಒಂದು ಬಾಕ್ಸ್ ಮಾಡಿದ್ದಾರೆ, ಅದಕ್ಕೊಂದು ಒಳ್ಳೆ ಟೇಪ್ ಕಟ್ಟಿದ್ದಾರೆ ಮತ್ತು ಇದರೊಳಗಡೆ ಪುಸ್ತಕಗಳನ್ನ ಇಟ್ಟಿದ್ದಾರೆ. ಸೊ ಯಾರಿಗಾದ್ರೂ ನೀವು ಗಿಫ್ಟ್ ಅಂತ ಕೊಡಬೇಕಾದಾಗ ನಾವು ಈ ನಡುವೆ ಹೂ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಪುಸ್ತಕಗಳನ್ನು ಕೊಡೋಣ. ಯಾವಾಗಲೂ ಒಂದ್ಸಲ ಅವರು ತೆರೆದು ಒಂದು ಪುಸ್ತಕವನ್ನು ಓದ್ಕೊಂಡಾಗ ಆ ಮನಸ್ಸಿಗೆ ಒಂದು ಸಮಾಧಾನ, ಧೈರ್ಯ, ಶಕ್ತಿಯನ್ನು ನೀಡುತ್ತೆ ಅಂತೇಳಿ, ಹಾಗೆ ಕನ್ನಡ ಭಾಷೆ ಬೆಳೆಯುತ್ತೆ, ಕನ್ನಡ ಸಾಹಿತ್ಯ ಬೆಳೆಯುತ್ತೆ, ಕವಿ ಇದಾಗ್ತಾರೆ ಅಂತೇಳಿ ಮಾಡಿರ್ತಕ್ಕಂಥದ್ದು. ಅವ್ರದ್ದು ನವೆಂಬರ್ 14ನೇ ತಾರೀಕು ಪುಸ್ತಕ ಸಂತೆ ಅಂತ ಒಂದು ಕಾರ್ಯಕ್ರಮನ ಶಾಲಿನಿ ಗ್ರೌಂಡ್ಸಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಕಳೆದ ಬಾರಿ ಮಾಡಿದಾಗಲೂ ಈಗಲೂ ಸೇರಿ ಸುಮಾರು ಈ ಬಾರಿ ಸಹ ಸುಮಾರು 1.5ರಿಂದ 2 ಲಕ್ಷದವರೆಗೆ ಜನ ಅಲ್ಲಿ ಸೇರ್ತಾರೆ. ಸೊ ಈ ಪುಸ್ತಕ ಸಂತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಕ್ಕಳನ್ನ ಕರ್ಕೊಂಡೋಗಿ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಎಲ್ಲರಿಗೂ ಸಿಗುವಂತಹ ಎಲ್ಲ ವಿವಿಧ ರೀತಿಯ ಪುಸ್ತಕಗಳಲ್ಲಿ ಲಭ್ಯ ಇರುತ್ತೆ. ಸಾಕಷ್ಟು ಮಳಿಗೆಗಳಿರುತ್ತೆ ಮತ್ತು ಪುಸ್ತಕಗಳನ್ನ ಬರೆದವರೇ ಅಲ್ಲಿದ್ದು ನೇರವಾಗಿ ಮಾರಾಟ ಕೇಂದ್ರಗಳಲ್ಲಿ, ಮಳಿಗೆಗಳಲ್ಲಿ ಇರ್ತಾರೆ. ಆಗ್ಬೋದಲ್ಲ? ನಮ್ಮ ಸಿನಿಮಾನ ಅವ್ರು ಪ್ರಮೋಟ್ ಮಾಡಿದ್ಮೇಲೆ ಅವ್ರ ಕಾರ್ಯಕ್ರಮ ನಾನು ಮಾಡಬಾರ್ದಾ ಅಲ್ವಾ? ಸೊ ಹಾಗಾಗಿ ಅವರ ಈ ಕಾರ್ಯಕ್ರಮ ಬಹಳ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾರೆ. ತುಂಬ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ನಾನು ಪ್ರೊಡ್ಯೂಸರ್ಸ್ ಜೊತೆ ಮಾತಾಡಿದಾಗ ಹೇಳಿದ್ರು ನಮ್ಮ ವಿಜಯ್ ಕುಮಾರ್ ಸರು, ಬಾಬು ಅವರು ಮತ್ತು ನಮ್ಮ ರಾಮಣ್ಣ ಸರ್ ಅವರು, ಯಾರು ಪುಸ್ತಕ ಸಂತೆಯಲ್ಲಿ ಬಂದು ಸುಮಾರು 1000 ರೂಪಾಯಿಗೂ ಬೆಲೆ ಬಾಳುವಂತಹ ಪುಸ್ತಕವನ್ನು ಖರೀದಿ ಮಾಡ್ತಾರೋ ಅವ್ರಿಗೆ ಉಚಿತವಾಗಿ ಟಾಸ್ಕ್ ಚಲನಚಿತ್ರದ ಟಿಕೆಟ್ನ ಕೊಡುವಂಥ ಒಂದು ಕರ್ತವ್ಯವನ್ನು ಮಾಡೋದ್ರ ಮುಖಾಂತರ ಪುಸ್ತಕಗಳ ಹೆಚ್ಚಿನ ಸೇಲ್ ಆಗಲಿ ಅಂತ ನಾವು ಮಾಡೋಣ ಅಂತ ತೀರ್ಮಾನ ತಗೊಂಡಿದ್ದಾರೆ.
ತುಂಬ ಜನ ಸಿನಿಮಾದವ್ರು ಇದ್ದೀರಿ, ನಿಮ್ಮ ಪ್ರೆಸ್ ಮೀಟಲ್ಲಿ ಹಿಂಗೆ ಕರೆದು ಪ್ರಚಾರ ಕೊಡಿ please.
Thank you, thank you sir.